ಅಣ್ಣ ಯಾರವಣ್ಣ? ಏನು ಹೇಳ್ತಿದ್ರ? ಒಂದು ಮೂವತ್ತು. ಹೊರಗುಳ ಹೊರ ಹಸಿಂಕರುಗಳು ಒಂದು ಮೂವತ್ತು. ಯಾವೂರು? ಹಾಸನ. ವರಿಕರುಗಳು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೊಲ್ಲ ಇಲ್ಲ, ಒಂದೂವರೆ ವರ್ಷ.
ಒಂದೂವರೆ ವರ್ಷ. ನಿಮ್ಮ ಹೆಸರು?
ಯೋಗಣ್ಣ.
ಯೋಗಣ್ಣ. ಹಾಸನನಾ?
ಹಾಂ ಹಾಂ
ಹಾಸನ. ನಿಮ್ಮ ಫೋನ್ ನಂಬರ್ ಹೇಳಿ.
eight zero double eight zero double two eight zero one.
ಹಾಂ ಹಾಂ ಹಾಂ. ಅಣ್ಣ ನಿಮ್ಮ ಅಣ್ಣ ಅಣ್ಣ ನಿಮ್ಮವ? ನಿಮ್ಮವಲ್ವಾ?
ಇಲ್ಲ ಇಲ್ಲ ನೋಡ. ಹ್ಮ್ ಹಾ ನಿಮ್ಗೆ ಹೇಳ್ಬೇಕು.
ಅಣ್ಣ ನಿಮ್ಮವ ಏನು ಹೇಳಿದ್ರ? ತೊಂಬತ್ತೈದು ಸಾವಿರ. ಅಲ್ಲೋ
ಒಂದು ಒಂದಲ್ಲ ಆಯ್ತು, ಒಂದಲ್ಲ ಇಲ್ಲ.
ಒಂದು ಅಲ್ಲಿ ಮಾಡತ್ತೆ, ಒಂದು ಮಾಡಿಲ್ಲ. ಯಾವೂರು?
ಚಿಕ್ಕ ಎರಗ್ನಾಳು, ಚಿಕ್ಕ ಎರಗ್ನಾಳು, ಎರಗ್ನಾಳು,
ಹಾಂ, ಎರಗ್ನಾಳು. ಯಾವ ತಾಲೂಕು?
ಅರಸೀಕೆರೆ,
ಅರಸೀಕೆರೆ ತಾಲೂಕು, ಹೆಗ್ಗನಾಳು. ನಿಮ್ಮ ಹೆಸರು?
ಮಂಜೇಗೌಡ.
ಮಂಜೇಗೌಡ. ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೇಳು ನಲವತ್ತು ಇಪ್ಪತ್ತೆರಡು ಮೂವತ್ತೇಳು ಎಂಬತ್ನಾಲ್ಕು.
ಹಾಂ ಹಾಂ ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಮ್ದು ಚಂದ್ರಪಟ್ಟಣ ಇದು ಎರಡೇ.
ಎರಡೇ. ಹಾಂ ಹಾಂ. ಆರಾಮ ಮಾಡ್ಯಾವಲ್ವಾ? ಇವು ನಿಮ್ಮವ?
ಏ ಟಿ ವಿಯರಾ ಯೂಟ್ಯೂಬ್ನವರು
ಯೂಟ್ಯೂಬ್. ಅಣ್ಣ ನಿಮ್ಮವ? ಯಜಮಾನ್ರ ನಿಮ್ಮವ? ಯಾರ ಕಟ್ಟೋದ್ರ?
ಅಲ್ಲಿ ಹೋಗಿ ಬಂದ್ಮೇಲೆ.
ಇವ್ಯಾರವ? ಏನು ಹೇಳಿದ್ರ? ಒಂದು ಮೂವತ್ತು ಹೇಳ್ತಿದ್ರ. ಎರಡೆಲ್ಲ ಐತೆ. ಆರಾಮ ಮಾಡವ? ಯಾವೂರು? ಲಾಳನ್ಕೆರೆ.
ನೋಡಿ, ಲಾಳನ್ ಕೆರೆ ಒಂದು ಮೂವತ್ತು ಹೇಳ್ತಾವ್ರೆ, ಎರಡೆಲ್ಲ ಐತೆ. ಅದ್ಮೇಲೆ ನಿಮ್ಮ ಹೆಸರು?
ಹೆಸರು ಸ್ವಾಮಣ್ಣ ಅಂತ.
ಸ್ವಾಮಿ.
ಹಾಂ,
ಫೋನ್ ನಂಬರ್ ಹೇಳಿ.
ತೊಂಬತ್ತೈದು ಮೂವತ್ತೈದು ಹದಿಮೂರು ಹದಿನಾಲ್ಕು ತೊಂಬತ್ತೆರಡು.
ಇವ್ಯಾರವು ಇವ್ಯಾರವು ಇವ್ಯಾರವು
ಹಾಂ ಹ್ಞೂ ಹೇಳಿ.
ಏನು ಹೇಳ್ತಾವ್ರೆ?
ಇವಕ್ಕೂ ಒಂದು ಮೂವತ್ತೈದು ಹೇಳ್ತಾರೆ.
ಒಂದು ಮೂವತ್ತೈದು ಹೇಳ್ತಾವ್ರೆ. ನಾಲ್ಕಲ್ಲ?
ಹಾಂ, ನಾಲ್ಕಲ್ಲು.
ಇದು ಯಾವರು?
ಜಕ್ನಳ್ಳಿ.
ಜಕ್ನಳ್ಳಿ.
ಅಲ್ಲೇ ಚಂದ್ರಣ್ಣ.
ಚಕ್ ಜಕ್ನಳ್ಳಿ ಚನ್ನಣ್ಣವರು. ಒಂದು ಒಂದು ಮೂವತ್ತು ಹೇಳ್ತಾವ್ರೆ. ಹ್ಞೂ, ಅವರು ಬಂದವ್ರು ಬಿಡಿ.
ನೀ ಫಸ್ಟ್ ಬಾರ ನೀನು.
ಹಾಂ ಹಾಂ, ಇಲ್ಲ ಬಿಡಿ ಬಿಡಿ.
ಏ ದಲ್ಲಾಳಿ ಬಾರ, ದಲ್ಲಾಳಿ ತೆಗಿಯೋದು, ದಲ್ಲಾಳಿ ಫಸ್ಟು.
ಹಾಂ ಹಾಂ, ಬಂದರು ಬಿಡಿ. ನಿಮ್ಮವಣ್ಣ ನಿಮ್ಮವ ಏನು ಹೇಳಿದ್ರ?
ಹ್ಞೂ, ಒಂದು ನಲ್ವತ್ತು.
ಒಂದು ನಲ್ವತ್ತು ಹೇಳ್ತಿದ್ರ.
ಹಾಂ
ಒಂದು ಲಕ್ಷದ ನಲ್ವತ್ತು ಸಾವಿರ.
ಹಾಂ, ಅದು ನಾಲ್ಕಲ್ಲು.
ಅಲ್ಲೋ ನಾಲ್ಕಲ್ಲಾಗಿವೆ. ಯಾವೂರು?
ನಾಗರಳ್ಳಿ.
ನಾಗರಳ್ಳಿ. ನಿಮ್ಮ ಹೆಸರು?
ಅನಿಲ್ಲು.
ಅನಿಲ್.
ಹಾಂ,
ಫೋನ್ ನಂಬರ್ ಹೇಳಿ.
nine one six double four six zero double six one.
ಹಾಂ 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 ಯಾವ ಸಂತೆಗೆ ಹೋಗ್ತೀರಾ?
ನಾವು ಇದು ಗಂಡಸಿ ಸಂತೆ, ಹಿಂಗೆ ಜಾತ್ರೆ, ಹಾಸನ, ಚನ್ನಪಟ್ಟಣ.
ಹಾಂ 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 ಇವ್ಯಾರವಣ?
ನಮ್ಮ ಅರವತ್ತೆಂಟು.
ಏನು ಹೇಳಿದ್ರ? ಅರವತ್ತೆಂಟು ಸಾವಿರ. ಅಲ್ಲೋ?
ಎರಡು ನಾಲ್ಕು.
ಎರಡು ನಾಲ್ಕು. ವರುಗಳ
ರಾಜ್ ಇದು ಚೆನ್ನಾಗೇನೆ ಹೇಳ್ಕ ಆ ಬ್ಯಾಚ್ ಹೊಡೆದ ಹೇಳು ಮತ್ತೆ.
ವರುಗಳು ಆರಂಭ ಮಾಡವ?
ಹ್ಞೂ ಹ್ಞೂ
ಯಾವೂರು?
ಅವನೇ ಆಟೋದಿಗೆ ಹೇಳು.
ನಾಗರಳ್ಳಿ.
ನಾಗರಳ್ಳಿ.
ಸೋಮವಾರ ಬಡ್ಲ ಅಂಗಡಿತಾನೆ,
ನಾಗರಳ್ಳಿ.
ನಿಮ್ಮ ಹೆಸರು?
ರಾಜ ಅಂತ.
ರಾಜು.
ಸೋಮವಾರ ಅಂಗಡಿತಾನೆ.
Phone number ಇಲ್ಲೇ ಅಂತ.
phone number ಹೇಳಿ.
ಅಯ್ಯೋ, ನೂರು ಬರ್ತವೆ ನಮಗೆ.
ಹೇಳು ಫೋನ್ ಹೇಳ ಫೋನ್ ನಂಬರ
ಅಸ್ಮಲ್ ಹೇಳು ಮನೆಯಲ್ಲಿ. ಅಲ್ಲಿ ಹೇಳ ಮಗ, ಯಾವ ಮನೆ ಹುಡ್ಕೊಂಬತ್ತಾರ.
ಹಾಂ
ಹೇಳು.
Two six five
ನೀನ್ ಒಳ್ಳೆ ಓರಿನ ತೆಗಿಯಕ್ ಬಂದೆ
ಹಾಂ
eight double three four.
ನೀನ್ ಬೇರೆ.
ನೋಡ
ನಮ್ಮಲ್ಲಿ ನಮ್ಮಲ್ಲಿ ಹಂಗ ಬಂದ್ ಕೇಳ್ತಾರೆ ಈಗ. ನನಗ್ ಅಷ್ಟು ಪಡದ ಬಂದ್ಬಿಟ್ಟು.
ಅಣ್ಣ, ನಿಮ್ಮವ ಏನು ಹೇಳ್ತಿದ್ರ?
ಒಂದು ಇಪ್ಪತ್ತು.
ಒಂದು ಲಕ್ಷದ ಇಪ್ಪತ್ತು ಹೇಳಿದ್ರ. ಅಲ್ಲೋ? ನಾಲ್ಕಲ್ಲಾಗ್ಯವೆ. ಆರಂಭ ಮಾಡವ? ಯಾವೂರು? ಗಣಸಿ. ನಿಮ್ಮ ಹೆಸರು?
Jayaram.
Jayaram. Phone number ಹೇಳಿ.
Double nine zero one seven six six one four one.
Double nine ಹಾಂ ಹಾಂ ಇವ ನಿಮ್ಮವ? ಯಾರವು? ನಿಮ್ಮವಲ್ವಾ?
ಇವ್ಯಾರವ? ಏನು ಹೇಳಿದ್ರ? ಒಂದು ನಲ್ವತ್ತು. ಯಾರಲ್ಲ? ಯಾವೂರು?
ಉದಯಪುರ ಸೋಮತ್ನಳ್ಳಿ.
ಹಾಂ,
ಉದಯಪುರ ಸೋಮತ್ನಳ್ಳಿ,
ಉದಯಪುರ ಸೋಮತ್ನಳ್ಳಿ. ಯಾವ ತಾಲೂಕು?
ಹಾಸನ್ ತಾಲೂಕು.
ಹಾಸನ ತಾಲೂಕು. ನಿಮ್ಮ ಹೆಸರು?
Ranga.
Ranga. Phone phone number ಹೇಳಿ.
Double nine double nine four five eight zero four six zero three.
Double nine four five eight zero four six zero three. ಆರಾಮ ಮಾಡವ?
ಹಾಂ.
ಇವ್ಯಾರವಣ್ಣ?
ಅಮ್ಮ ಕಣ, ಈಗನು ಅಲ್ಲೇ ನೋಡ್ಕೊಂಡ್ ಬಂದಣ್ಣ.
ಓ, ಅಲ್ಲೇ ವಾ ಇವು. ಹಾಂ ಹಾಂ
ಅದೊಂದು ವಿಡಿಯೋ ಮಾಡೋಣ.
ಹಾಂ ಮ ನಿಂತ್ಕೊಳ್ಳಿ
ಬದಿವಲ್ಲ
ಅಣ್ಣ. ಯಾವೂರು?
ಬ್ಯಾಜ ಹೊಡೆದಿರೋ ದೊಡ್ಡ ಹಾಸನ್.
ಹಾಸನ್ನು. ನಿಮ್ಮವ ಇವು?
ಹಾ, ಒಂದು ಅರವತ್ತೈದು.
ಏನು ಹೇಳಿದ್ರ? ಒಂದು ಅರವತ್ತೈದು. ಅಲ್ಲೋ?
ನಾಲ್ಕು.
ನಾಲ್ಕಲ್ಲಾಗೈತೆ. ಆರಾಮ ಮಾಡವ?
ಹಾ, ನಾನು ಮನ್ಕಡೆ ಹೆಂಗಣ್ಣ? ಏನ್ ತಗೋಬ ವ್ಯಾಪಾರ ಆಗೈತಿ ನೋಡ್.
ನಿಮ್ಮ ಹೆಸರು?
ಬೋನ್.
ಭುವನ್ ಅಂತ. ಹಾಂ ಹಾಂ ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಯಾವ ಟಿವಿ ಅಣ್ಣ ಇದು? ಗಣಸಿ, ಕಸರಳ್ಳಿ ಎಲ್ಲ ಇಲ್ಲ.
ಹಾಂ, ಎಲ್ಲ ಸಂತೆಗೆ ಹೋಗ್ತೀರಾ?
ನಾವೊಂದ್ ಎರಡು ಜನ ನೋಡ್ಯಾರ ಬಂದು.
ಅಣ್ಣ, ನಿಮ್ಮವ ಏನು ಹೇಳ್ತಿದ್ರ? ವ್ಯಾಪಾರ ಹೇಳಿ.
ಒಂದು ಮೂವತ್ತು ಹೇಳ್ತಿದ್ವಿ ಅಣ್ಣ.
ಒಂದು ಒಂದು ಮೂವತ್ತು ಹೇಳ್ತಿದ್ರ. ಅಲ್ಲೋ?
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಯಾವೂರು?
ನಾಗರ್ನವ್ರಿ.
ನಾಗರನವಿಲೆ. ನಿಮ್ಮ ಹೆಸರು?
ನಾಗೇಂದ್ರ ಅಂತವ.
ನಾಗೇಂದ್ರ.
ಹಾಂ, eight one nine seven four three nine three four two.
ಫೋನ್ ನಂಬರ್ ಹೇಳಿ. ಆರಾಮ ಮಾಡೇವೆ?
ಹಾಂ, ಆರಾಮ ಮಾಡ್ಯಾವಣ್ಣ.
ಹಾಂ. ಇವ್ಯಾರವು?
ಅವು ಇವರವೇ. ಅವು ನಮ್ಮಣ್ಣ.
ಏನು ಹೇಳಿದ್ರ?
ಅವು ತೊಂಬತ್ತು ಸಾವಿರ ಹೇಳ್ತಿದ್ರಿ ಅಣ್ಣ.
ತೊಂಬತ್ತು. ಅಲ್ಲೋ?
ಅಲ್ಲು ಎರಡೆರಡಲ್ಲು.
ಎರಡಲ್ಲು.
ಹಾಂ ಹಾಂ ಹಾಂ, ನಾಗರನವಲ್ಲಿ.
ತೊಂಬತ್ತು ಸಾವಿರ ಹೇಳಿದ್ರ. ನಾಗರನವಿಲೆ. ಹಾಂ ಹಾಂ
ಇನ್ನೊಂದ್ಸರಿ ಹಿಡಿದು ಬಿಡು ನಾನು. ಹಾಂ, ಈಗ ಕರೆಕ್ಟ್ ಆಯ್ತು.
ಹಾಂ.
ಹಾಂ, ಸರಿ ಆಯ್ತು.
ಅಣ್ಣ, ನಿಮ್ಮವ? ನಿಮ್ಮವ ಏನು ಹೇಳ್ತಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಅಲ್ಲೋ?
ಎರಡು ಎರಡು.
ವರುಗಳ?
ಹಾಂ, ವಾರಿ.
ವರುಗಳು ಎರಡಲ್ಲಾಗತ್ತೆ. ಆರಾಮ ಮಾಡವ?
ಹಾಂ.
ಯಾವೂರು?
ಕೊಂಡೆನಾಳು.
ಕೊಂಡನಾಳು. ನಿಮ್ಮ ಹೆಸರು?
ಹರೀಶ್.
ಹರೀಶ್. ಯಾವ್ಯಾವ ಸಂತಿಗೆ ಹೋಗ್ತೀರಾ?
ಇಲ್ಲೇ ಇದೊಂದೇ ಸಂತೆ.
ಇದೊಂದೇ. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಇಲ್ಲ.
ಇಲ್ವಾ? ಕೊಂಡನಾಳು. ಇವು ನಿಮ್ಮವೇನಾ? ನಾ ನಿಮ್ಮವ? ಆಯ್ತಾ?